ಮೇಘಮೈತ್ರಿ ಕನ್ನಡ ಸಾಹಿತ್ಯ ಸಂಘ ಕಮತಿಗಿ ಕವಿ ಚಕ್ರವರ್ತಿ ರನ್ನ ಸಾಹಿತ್ಯ ಸಂಭ್ರಮದ ಈ ಬೆಳಗಿನ ಉದ್ಘಾಟನೆ ನಂತರ ನಡೀತಿರುವಂಥ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡಿರುವಂಥ, ಈ ವಿಚಾರ ಸಂಕಿರಣ ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ಹಿರಿಯ ಸಾಹಿತಿಗಳು, ನಮ್ಮ ಮಾರ್ಗದರ್ಶಕರಾಗಿರುವಂಥ ಡಾಕ್ಟರ್ ಸಿದ್ದು ಆರ್ ದಿವಾನ್ ಸರ್ ಅವರೇ, ರನ್ನ ಸೊಗಟು ಕುರಿತು ಉಪನ್ಯಾಸ ನೀಡಲು ಆಗಮಿಸಿರುವಂತಹ ನನ್ನ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗ ಅಧ್ಯಯನ ಪೀಠದಲ್ಲಿ ಸಹಪಾಠಿಗಳಾದಂಥವರು ಮತ್ತು Bagalkote ಯ ಪ್ರತಿಷ್ಠಿತ ಅಂಜುಮನ್ನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರು, ಕನ್ನಡದ ಶ್ರೇಷ್ಠ ಚಿಂತಕರು, ಸಂಶೋಧಕರು, ಸಾಹಿತಿಗಳಾಗಿರುವಂಥ ಸನ್ಮಿತ್ರ ಡಾಕ್ಟರ್ ಮೈನುದ್ದೀನ್ ಯಡ್ವಿಗಾರ್ ಅವರೇ, ಮುಧೋಳ ಸಾಂಸ್ಕೃತಿಕ ತೇರನೆಳುವಲ್ಲಿ ತಮ್ಮ ಬಹುಮುಖ್ಯ ಪಾತ್ರ ವಹಿಸಿಕೊಂಡಿರುವಂಥ ಎಲ್ಲ ಹಿರಿಯರು ವೇದಿಕೆ ಮೇಲಿದ್ದಾರೆ. ಅವರೆಲ್ಲ ಹಿರಿಯರಿಗೆ ಮತ್ತು ಮುಂಭಾಗದಲ್ಲಿರುವಂಥ ಎಲ್ಲ ಹಿರಿಯರಿಗೆ, ಬಸವೇಶ್ವರ ವೀರಶೈವ ವಿದ್ಯಾರ್ಥಿ ಸಂಸ್ಥೆಯ ಆಡಳಿತ ಆಡಳಿತಾಧಿಕಾರಿಗಳು ಮತ್ತು ನನ್ನ ಮಾರ್ಗದರ್ಶಕರು ಪ್ರಾಚಾರ್ಯರು ಆಗಿದ್ದಂತಹ ಡಾಕ್ಟರ್ ವಿಜಯ್ ಕುಮಾರ್ ಕಟಿಗಲ್ ಸರ್ ಅವರು ಆಗಮಿಸಿದ್ದಾರೆ, ನಂದಿಕೋಲ್ ಸರ್ ಅವರು, ಕುಬ್ಸ ಸರ್ ಅವರು, ವಸ್ತ್ರ ಸರ್ ಅವರು, ನಮ್ಮ ಡಿ ಡಿ ಪಿ ವಿಶ್ರಾಂತ ಡಿ ಡಿ ಪಿಗಳು ಮತ್ತು ನಮ್ಮ ಚಿಂತಕರು, ನಮ್ಮ ಮಾರ್ಗದರ್ಶಕರಂಥ ದಾಸ ಸರ್ ಅವರು, ನಮ್ಮ ಸೋದರ ಬಾಪು ಕಾಳೆ ಅವರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ, ಜಯಶ್ರೀ ಭಂಡಾರಿ ಅವರು, ನಮ್ಮ ಮೇಡಮ್, ಎಲ್ಲ ಎಲ್ಲ ಎಲ್ಲರೂ ಹೆಸರು ತಗೊಳ್ಳೋದು ಸಾಧ್ಯ ಆಗೋಲ್ಲ. ಆದರೆ ನಾನು ಆಶೆ ನುಡಿ ಕಾರಣಕ್ಕೆ ಒಂದು ಐದು ನಿಮಿಷ ಅಷ್ಟೇ ಮಾತಾಡ್ತೇನೆ. ಯಾಕೆ ಒಳ್ಳೆಯ ಉಪನ್ಯಾಸವನ್ನು ನಮ್ಮ ಡಾಕ್ಟರ್ ಮೈನುದ್ದೀನ್ ಯಡ್ವಿಗಾರ್ ಅವರು ಮಾತಾಡೋದ್ರಿಂದ ಬೆಳಗಿನ ಅವಧಿಯೊಳಗೆ ಡಾಕ್ಟರ್ ಶಿವಾನಂದ ಕುಬ್ಸ ಸರ್ ಅವರು ಭಾಳ ಒಳ್ಳೆಯ ಒಂದು ಆರಂಭವನ್ನು ಕೊಟ್ಟರು ಬೆಳಗಿನ ಅವಧಿ ಮಾತಾಡುವಂಥ ಸಂದರ್ಭ ಒಳಗೆ. ರನ್ನ ಮುಧೋಳು, ಮುಧೋಳು ರನ್ನ, ಇದು ಭಾಳ ಈ ವಿಶ್ವ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಈ ನೆಲದ, ಈ ನೀರಿನ, ಈ ಮಣ್ಣಿನ ಗುಣ ಅದು ಬೆಳಗಬೇಕು ಅನ್ನುವಂಥ ಸದಾಶಯ. ಯಾಕಂದರೆ ಈ ಕವಿ ಚಕ್ರವರ್ತಿ ಅನ್ನಿಸ್ಕೊಂಡವ್ರು, ಚಕ್ರವರ್ತಿ ರಾಜ, ರಾಜ ಚಕ್ರವರ್ತಿ ಕರಿತೀವಿ ಸಹಜ, ಅದು ಕವಿಗಳಿಗೆ ಚಕ್ರವರ್ತಿ ಬೇಕಲ್ಲ ಅಂತ ಕವಿಗಳಿಗೆ ಚಕ್ರವರ್ತಿ ಆದಂಥ ನೆಲ ಇದು ಕರ್ನಾಟಕದಲ್ಲಿ, ಈ ಭೂಶಿರದಲ್ಲಿ, ಭಾರತದಲ್ಲಿ. ಜೊತೆಗೆ ಈ ಕವಿ ಕುಂಜ ರಾಂಕುಶ ಕರೆದವ, ಕವಿರತ್ನ ಅಂತ ಕರೆದವ ನೋಡ್ರಿ. ಉಭಯ ಕವಿ ವಿಶಾರದ ಕವಿರತ್ನ ಅಂತ, ಕವಿರತ್ನ ಅವಳ ಶ್ರೇಷ್ಠ ಪದ ಅದು. ಇವತ್ತು ಭಾರತ ರತ್ನ ಹೆಂಗೈತು ಹಂಗೆ ಭಾರತ ರತ್ನ ಭಾಳ ಶ್ರೇಷ್ಠ ನಾವು ನಂಬ್ಕೊಂಡ್ವಿ. ಅದೇ ರೀತಿಯಾಗಿ ಕವಿರತ್ನ ಅನ್ನುವಂಥ ಒಂದು ಬಿರುದಿಗೆ ಪಾತ್ರದಂಥವ್ರು ಅಜಿತನಾಥ ಪುರಾಣದೊಳಗೆ ಬರೀತಾರೆ ಅವ್ರ ಬಗ್ಗೆ. ಹೆಂಗೆ ಈ ನೆಲದ ಬಗ್ಗೆನೇ ಬರೀತಾರೆ ಅವರು. ಬೆಳ ಬೆಳಗಲಿ ಐನೂರೋಳ್ ಅಗ್ಗಳ ನೆನೆಸುವ ಜಮ್ಮುಕಂಡಿ ಎಪ್ಪತ್ತರಂ ಎಪ್ಪತ್ತಟಂ ತಿಳಕಮನೆ ನೆಗಳದ ಮುದುವಳಲ್ ಒಳೆ ಪುಟ್ಟಿ ಸುಪುತ್ರ ನೆನೆಸಿನಂ ಕವಿರತ್ನಂ.
ಈ ನೆಲದ ನಕ್ಷೆ ಹಾಕ್ತಾರೋ ತಮ್ಮ ಅಲ್ಲಿ ಇದರೊಳಗ ಬಳಗಲಿ ದೇಶದ ಐನೂರರ ಅಗ್ಗಳ ಮೆಣಸಿದ, ಬಳಗಲಿ ಇಲ್ಲೇ ರನ್ನ ಬಳಗಲಿ ಅಂತ ಕರಿತೀವಿ ಇವತ್ತಿಗೆ ನಾವು. ಬಳಗಲಿ ದೇಶದ ಐನೂರ ಅಗ್ಗಳ ಮೆಣಸಿದ ಜಂಬುಕಂಡಿ, ನಮ್ಮ ಜಮಖಂಡಿ ಎಪ್ಪತ್ತರಲ್ಲಿ ಮತ್ತು ಜಮಖಂಡಿ ಎಪ್ಪತ್ತರೊಳಗೆ ಶ್ರೇಷ್ಠವಾದಂಥ ತಿಲಕದಂತೆ ಮೆರೆಯುವಂಥ ತಿಲಕ ನಾವು ನಮ್ಮ ತಾಯಿಂದಿರುವಂಥ ಕುಂಕುಮ ಆಗಿರ್ಬೋದು, ನಾವಿರುವಂಥ ತಿಲಕ ಆಗಿರ್ಬೋದು, ಮೆರೆಯುವಂತಹ ಮುದುವಳಲ್. ಈ ಮುಧೋಳ ಐತಲ್ಲ ಆ ಕಾಲಕ್ಕೆ ಇದು ಗಟ್ಟಿಗೆ ಅಂದ್ರೆ ಘಟಪ್ರಭಾ, ಆಮೇಲೆ ಪೆದ್ದೊರೆ, ಕಿರಿಯ ತೊರೆ, ದೊಡ್ಡ ತೊರೆ, ಕೃಷ್ಣ ನದಿ, ಈ ತದ್ದವಾಡಿಗೆ ತೆಂಕಣದಲ್ಲಿ ತೋರಗಲಿಗೆ ಬಡಗಲಾಗಿ ಇರುವಂಥ ಒಂದು ನೆಲ ಇದು. ಅಂದ್ರೆ ಈಗೆಲ್ಲ ಪೂರ್ವ ದಿಕ್ಕ ಪಶ್ಚಿಮ ದಿಕ್ಕೆಲ್ಲ ಹೇಳ್ಬಿಡ್ತಾರ ಅವ್ರು. ಈ ಮುಧೋಳಲ್ಲಿ ಏನಂತಂದ್ರೆ ತಿಲಕದಂತೆ ಮೆರೆಯುವಂಥ ಆ ಒಂದು ಮುದುವಳಲ್ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಅಚ್ಚಗನ್ನಡ ಪ್ರದೇಶ, ರವಿರಾಜ ಮಾರ್ಗಕಾರ ಸಾದಂಥ ಅಚ್ಚಗನ್ನಡ ಪ್ರದೇಶದೊಳಗೆ ಕೊಪ್ಪಳ ನಗರ ಆಗಿರ್ಬೋದು, ನಮ್ಮ ಈ ಈ ಭಾಗದಲ್ಲಿ ಈ ಭಾಗದಲ್ಲಿ ಈ ಇದ್ದಂಥ ಪ್ರದೇಶ ಏನಿತ್ತಲ್ಲ ಅಚ್ಚಗನ್ನಡದ ಪ್ರದೇಶಗಳು ಇವೆಲ್ಲ. ಅಚ್ಚಗನ್ನಡ ಪ್ರದೇಶಗಳು ರನ್ನ ತನ್ನ ಕಾವ್ಯವನ್ನ ಕಟ್ಟಿಕೊಡುವಂಥ ಸಂದರ್ಭದೊಳಗೆ ಈ ಮಣ್ಣಿನ ಶಕ್ತಿ ಮತ್ತು ನೀರಿನ ಶಕ್ತಿಯನ್ನು ನಾವು ಗಮನಿಸಬೇಕಾಗಿತ್ತು ಅನ್ನುವಂಥದ್ದು. ಯಾಕಂದ್ರೆ ಪಂಪನಿಗೆ ತನ್ನ ಸಾಹಸ, ಪಂಪನಿಗೆ ಅರ್ಜುನನ ಬಗ್ಗೆ ಹೇಳಿದ್ರು ಸಾಹಸ ಭೀಮ ವಿಜಯದಲ್ಲಿ. ನಮ್ಮ ಸಾಹಸ ಭೀಮ ವಿಜಯದಲ್ಲಿ ರನ್ನ ಭೀಮನ ಬಗ್ಗೆ ಹೇಳ್ತಾನೆ. ವಿಕ್ರಮಾರ್ಜುನ ವಿಜಯದಲ್ಲಿ ಪಂಪ ಅರ್ಜುನ ಬಗ್ಗೆ ಹೇಳಿದ್ರೆ ರನ್ನ ಭೀಮನ ಬಗ್ಗೆ ಇಲ್ಲಿ ಹೇಳ್ತಾರೆ ಅಂತ ಅಂತ. ಯಾಕಂದ್ರೆ ಗದಾಯುದ್ಧ ಒಳಗಡೆ ಇಲ್ಲಿ ದುರ್ಯೋಧನನನ್ನ, ದುಶ್ಯಾಸನನ್ನ ಮತ್ತು ಕರ್ಣನ ಒಂದು ನಿಷ್ಪಾತ್ರಗಳಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟದ್ದನ್ನು ನಾವು ನೋಡ್ತಾ ಇದ್ದೇವೆ ಅಂತ. ದುರ್ಯೋಧನ ಕುರಿತಾಗಿ ಭೀಮ ಆಕ್ರೋಶ ಏನಿತ್ತು ಅದು ಕಾವ್ಯಗಳು ಕೊಡ್ತಾರೋ. ಊರುಗಳನ್ನು ನುಡಿ ವೆನ್ ಓದವೆಂ ಕೌರವ ಪರಿಯುಡನ ಮಕುಟಂ ವೇಲಿ ಸಂಹಾರಂ ಮಾಡುವೆನೆಂದರಿಯದೆ ಭಾರತ ಭಾರತ ಪರಿಭವನವಂ. ಅಂದ್ರೆ ನಾನು ಇದಕ್ಕೆ ದುರ್ಯೋಧನನ ತೊಡೆಗಳನ್ನು ಮುರಿಯುವೆ. ಇಲ್ಲಿ ಭೀಮ ಪ್ರತಿಜ್ಞೆ ಮಾಡ್ತಾನು, ದುರ್ಯೋಧನನ ತೊಡೆಗಳನ್ನು ಮುರಿಯುವೆ, ಕಿರೀಟವ ಒದೆದಾಡುವೆ, ದ್ರೌಪದಿಯ ಮುಡಿ ಕಟ್ಟುವೆ, ಉಂಟಾದ ಅಪಮಾನ ಅಷ್ಟಿಷ್ಟಲ್ಲ, ಅದು ನನ್ನ ಮಾನಾಭಿಮಾನದ ಪ್ರಶ್ನೆ. ಯಾವಾಗ ಆಕೆ ದ್ರೌಪದಿ ತನ್ನ ಮುಡಿಯನ್ನು ಬಿಚ್ಚಿದಾಗ ಅದನ್ನು ನಾನು ಕಟ್ತೇನೆ ಅನ್ನುವಂಥ ಒಂದು ಪ್ರತಿಜ್ಞೆಗೈಯುವಂಥ ಸಂದರ್ಭವನ್ನ ಇಲ್ಲಿ ಅಲ್ಲಿ ಕೊಡ್ತಾರೆ. ಗುರು ಕವಚಂ ಅಂದ್ರೆ ಕೌರವನಿಗೆ ದ್ರೋಣರು ಅವರೆಲ್ಲ ಆ ಕೌರವನಿಗೆ ಇದಿದ್ರು, ಅವರು ಬೆಂಗಾಲಿದ್ರು, ಯಾರಿದ್ರು? ಗುರು ಕವಚಂ ಕರ್ಣಂ ಬಾಹುರಕ್ಕೆ ಸುಸಿಂಧು ನಂದನಂ ಸೀಸಕಂ ಆಗಿರೆ ಮೈಗೆ ಮುಳಿಯಲರಿಯದೆ ಕುರುರಾಜನ ತೊಡೆಯ ನುಡಿವೆನಂದ ಭೀಮಂ. ಕೌರವನಿಗೆ ಕೌರವನಿಗೆ ದ್ರೋಣರು ಎದೆಯ ರಕ್ಷಾ ಕವಚ, ಕರ್ಣ ಬಾಹು ರಕ್ಷಾ ಕವಚ, ಭೀಷ್ಮರು ಶಿರೋ ಕವಚ ಆಗಿರಲು ಮುನಿಸಿ ಮೈಗೆ ಹೊಡೆಯದೆ ತೊಡೆಯ ಮುರಿವೆ ಎಂದನು ಭೀಮಂ. ಹಿಂಗೆಲ್ಲರೂ ಅವನ ರಕ್ಷಣಾ ಕವಚ ಆಗ್ಯಾರು, ನಾನು ಅವನ ತೊಡೆಗೆ ಹೊಡಿತೇನೆ ಅಂತೇಳಿ ಅಲ್ಲಿ ಹೇಳ್ತಾರೆ.
ಭೀಮ ಕರ್ಣನ ಕಳ್ಕೊಂಡಂತ ದುರ್ಯೋಧನ ಆಲಾಪ ನೋಡಿ, ಯುದ್ಧ ಒಳಗ ಕರ್ಣನ ಕಳ್ಕೊಂತ ದುರ್ಯೋಧನ ಆಲಾಪವನ್ನ ರನ್ನ ಕವಿ ಯಾವ ರೀತಿ ಇಲ್ಲಿ ಬಿತ್ತನೆ ಮಾಡ್ತಾರಂದ್ರ, ನೀನು ಉಳ್ಳೋಳು ಉಂಟು ರಾಜ್ಯಂ, ನೀನಿದ್ದಾಗ ರಾಜ್ಯ ಇತ್ತು, ನೀನುಳ್ಳಡೆ ಪಟ್ಟಮಂ, ನೀನಿದ್ದಾಗ ಪಟ್ಟ ಉಂಟು, ಬೆಳ್ಗೊಡೆ ಉಂಟಂ, ನೀನಿದ್ದರೆ ಬೆಳ್ಗೊಡೆ ಉಂಟು, ನೀನುಳ್ಳಡೆ ಉಂಟು ಪೀಳಿಗೆ, ನೀನಿದ್ದರೆ ಈ ನಮ್ಮ ಸಿಂಹಾಸನ ಇತ್ತು, ನೀನಿಲ್ಲದೊಳು ಒಳಮೆ ಅಂಗಾಧಿಪತಿ, ನೀನಿಲ್ಲ ಅಂದ್ರ ಈ ರಾಜ್ಯನೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಭೀಮ ಕರ್ಣನ ಕಳ್ಕೊಂಡಾಗ ಹೇಳ್ತಿದ್ದ, ನೀನಿದ್ದರೆ ರಾಜ್ಯ ಉಂಟು, ನೀನಿದ್ದರೆ ಪಟ್ಟ ಉಂಟು, ನೀನಿದ್ದರೆ ಬೆಳವಡೆ ಉಂಟು, ನೀನಿದ್ದರೆ ಸಿಂಹಾಸನ ಉಂಟು, ಅಂಗರಾಜನಾದ ಕರ್ಣನೇ ನೀನೇ ಇಲ್ಲದ ಮೇಲೆ ಇವೆಲ್ಲ ಇರಲು ಸಾಧ್ಯವೇ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಮೇಲೆ ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿರುವಂಥ ಪ್ರಸಂಗ ಇಡೀ ಚರಿತ್ರೆಯಲ್ಲೇ ಬರೆಯುವಂಥ ಪ್ರಸಂಗ. ನೀರೊಳಗಿರೋದು ಮೆಮರ್ತ ಮುರುಘ ಪತಾಕ ಮತ್ತೆ ನಾವು ಹೇಳ್ತೀವಿ ನೋಡಿ. ಅಳದ್ದು ಕೊಳೆ ಹಬ್ಬಿ ಚುರುಗುಟ್ಟಲು ಭೀಮ ಕೋಪ ನಳನ್ ಎಸರ್ಗ ಇಟ್ಟ, ಭೀಮನ ಕೋಪದ ಬೆಂಕಿ ಎಸರಿಗಿಟ್ಟ ಕುದಿಯಿತು ಕೋ ಕೊಳದ ಜಲವು. ಅಂದ್ರೆ ಅವನ ಕೋಪದ ಬೆಂಕಿಯಿಂದ ಕೊಳ ಬೆಂಕಿಯಾಗಿ ಕುದಿಯಾಕೈತ. ಅಳದ್ದು ಕೊಳೆ ಭೀಮ ಕೋಪಾನಲ್ ಎಸದಾರ್ಗಿಟ್ಟ ತೆರೆದೆ ಮರುಗಿದಲಾಗಲ್ ಕೊಳನ್ ಜಲಮೈದ ಕಾಯ್ದ ಎಸರೋಳ್ ಕೂಳು ಕುದಿಯುವಂತೆ ಕುದಿಯುವಂದ ಮೀನುಗಳು. ಅಣ್ಣ ಕುದ್ದ ಮೀನುಗಳು ಕುದ್ದೋತ್ ನೀರಾಗ. ವೈಶಂಪಾಯನ ಸರೋವರ ಅಳಿಕುತ್ತಾವ ದುರ್ಯೋಧನ. ಭೀಮಸೇನ ಗದ ಹಿಡ್ಕೊಂಡ್ ಬಂದು ಒಡರ ಚಿರಕತ್ತ, ಅವನ ಚಿರುದಕ ಒದರುದಕ ಅವ್ನು ಬೇಕತ್ತ, ಏನಪ್ಪ ನೀರಾಗ ಯಾರು ಇರ್ತಾರಲ್ಲಿ, ನೀರಾಗ ಕಪ್ಪೆಗಳು ಮೀನುಗಳು ಇರುವಂತ ಇದ್ರಾಗ ನೀವೊಬ್ಬರು ಅರಸು ಚಕ್ರಾಧಿಪತಿ, ನೀವು ಎಳ್ಕೊಂಡು ಕುಳಿತಲ್ಲ ಅಂತೇಳಿ ಮ್ಯಾಲ ಅವ್ನು ಸಿಟ್ಟು ಬರೋ ಬೇದ್ರ ಬೇಯುವಾಗ ಅವನು ಈ ನೀರೊಳಗೆ ಅವನು ಬೇಯ್ತಾನ. ಮತ್ತು ಅವನು ಬೆಂಕಿ, ಅವನು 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 ಭೀಮ ಉದುರುವಂಥ ಬೆಂಕಿಗೆ ನೀರಲ್ಲಿ ಕುದಿತಾವತ್ತ ಹೆಸರುಗಳು. ಅಣ್ಣ ಕುದ ಕುದಿಯಾಕ ಕೂತ್ರ ಅಲ್ಲಿ ಏನ್ ಬರ್ತಾರ್ರಿ, ಬೆಂದವು ಅಂದು ಆ ಕೊಳದ ಮೀನುಗಳು ಕೂಳು ಕುದಿಯುವಂತೆ ಕುದಿಯುವಂದ ಮೀನುಗಳು. ಯಾವ ಕವಿಗೆ ಬರೆಯಕ್ಕೆ ಈ ಈ ರೀತಿ ಶಕ್ತಿಯುತ ಕವಿ ಯಾರಿರ್ಬೋದು? ರನ್ನ ಮಾತು ಈ ನೆಲದ ಈ ನೆಲದ ಈ ಮಣ್ಣಿನ ಈ ನೀರಿನ ಗುಣ ಇರ್ಬೋದು. ನಾವು ಹಬ್ಬಿ ಚುರುಗುಟ್ಟಲು ಭೀಮನ ಕೋಪದ ಬೆಂಕಿ ಎಸರಿಗಿಟ್ಟಂತೆ ಕುದಿಯಿತು ಕೊಳದ ಜಲವು, ಚೆನ್ನಾಗಿ ಕಾದ ಎಸರಿನಲ್ಲಿ ಅನ್ನ ಬೇಯುವಂತೆ ಬೆಂದವು ಅಂದು ಆ ಕೊಳದ ಮೀನುಗಳು. ಆರವಂ ನಿರ್ಜಿತಕಂ ನಿರ್ಜಿತ ಕಂಠೀರವರ್ಣಂ ನಿರಸ್ತ ಗಣವದಂ ಕೋಪಾರುಣ ನೇತ್ರಂ ಕೇಳದ ನೀರೊಳಗಿದ್ದು ಮೆಮರ್ತ ಮುರುಗ ಪತಾಕಂ.
ಆ ಧ್ವನಿಯನ್ನು, ಭೀಮನ ಗಡಸು ಧ್ವನಿಯನ್ನು, ಭೀಮನ ರೌದ್ರತೆಯನ್ನ ಕೇಳಿದಂಥ ದುರ್ಯೋಧನ ಆ ಧ್ವನಿಯನ್ನು, ವಿಜಯದ ಸಿಂಹ ಗರ್ಜನೆಯನ್ನು, ಗುಡುಗು ಮೀರಿದ ಧ್ವನಿಯನ್ನು ಕೇಳಿ ಕೋಪದಿಂದ ಕೆಂಪಾದ ಕಣ್ಣಿನ ದುರ್ಯೋಧನನು ಆ ನೀರೊಳಗಿದ್ದು ಬೆವರಿದನು. ನೋಡಿ, ನೀರಾಗಿದ್ದ ಬೆವರದೈತಲ್ಲ ಇದು, ಹೊರಗೆ ಬೆವರದು ಬೇರೆ, ಬೇರೆ ಬೆವರು ಬರ್ತೀವಿ, ಯಾರು ಬೇರೆ ಬೆವರು ಬರೋದು. ಆದ್ರೆ ನೀರೊಳಗಿದ್ದು ನೀರೊಳಗಿದ್ದು ಬೆಮತ್ತ ಮುರಗ ಪದಾಕಮ್ಮ ಅನ್ನುವಂಥ ಮಾತೈತಲ್ಲ, ಇದು ಬಹಳ ಕನ್ನಡ ಸಾಹಿತ್ಯದ ಅತ್ಯಂತ ಶ್ರೇಷ್ಠವಾದಂಥ ಈ ಪದ ಇದು. ಇಂಥ ಪದವನ್ನ ಮುಧೋಳದ ಮೂಲಕ ಅಲ್ಲಿ ರನ್ನವರು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಆಮೇಲೆ ಭೀಮಸೇನ ಸಂಭ್ರಮ ಐತ್ ನೋಡ್ರಿ, ದ್ರೌಪದಿಯ ಬಂಧನ ಐತಲ್ಲ, ಎಸ್ ದುರ್ಯೋಧನ ಸೋತ, ಆಮೇಲೆ ಈಕೆ ಮುಡಿ ಕಟ್ಕೊಂಡು ದ್ರೌಪದಿಯ ಮುಡಿ ಕಟ್ಕೋಬೇಕಾತ. ದ್ರೌಪದಿಯ ಮುಡಿ ಕಟ್ಟಿಕೊಳ್ಳುವಂಥ ಸಂದರ್ಭವನ್ನ ಇಲ್ಲಿ ಕವಿ ಬರೀತಾರೆ. ಸ್ಮರಣಂಜೀವನೇ ಕೃಷ್ಣೆ ಹೂ ಮುಡಿದಳು, ಹೂವನ್ನು ಮುಡಿದ್ಲು, ಜಡಿ ಕಟ್ಕೊಂಡು ಹೂ ಮುಡಿದ್ಲು. ಸ್ಮರಣಂಜೀವನೇ ಕೃಷ್ಣೆ ಹೂ ಮುಡಿದಳ ಶೃಂಗಾರಮಂ ಆ ಭಾವನಾಂ ಪರಿಜ ವಿಭ್ರಮಂ ಬೆಡಗುಂ ನೆಗಳದ ಸೌಂದರ್ಯಮಂ ಬಿಂಕಮಂ ಆ ತರಳ ಆ ಪಾಂಗ ವಿಲಾಸಮಂ ಲಟಃ ಲಾವಣ್ಯಮಂ ಪುಣ್ಯಂ ಆದರ ಆ ಆ ಸುಮೃತಮಂ ಮನಗೊಳಿಸಿದಂ ಚಾಲುಕ್ಯ ಕಂದರಪ್ಪಣ. ಕಾಮೋದ್ದೀಪನ ದ್ರೌಪದಿ ಹೂ ಮುಡಿದಳು, ಆ ಶೃಂಗಾರ, ಆ ಭಾವ, ಆ ಬಗೆ, ಆ ವಿಲಾಸ, ಆ ಬೆಡಗು, ಆ ಸೌಂದರ್ಯ, ಆ ಬಿಂಕ, ಆ ಚಂಚಲ ಓರೆ ನೋಟದ ಚಂದ, ಆ ಠೀವಿ, ಆ ಚೆಲುವು, ಆ ಸಂಭ್ರಮ, ಆ ನಸುನಗೆಯ ಸವಿ ಏನು ಆಕರ್ಷಿತೋ ಚಾಲುಕ್ಯ ಮನ್ಮಥನನ್ನು. ಭೀಮನಿಗಾಗ ಆಕರ್ಷ. ಯಾವಾಗ ಆಕೆ ಸ್ನಾನ ಮಾಡಿ ಮುಡಿ ಕಟ್ಕೊಂಡ್ಬಂದು ಹೂ ಕಟ್ಕೊಂಡ್ಬಂದು ಅಲ್ಲಿ ಹೇಳ್ತಾರೋ ಆ ಒಂದು ಆ ಚಂಚಲ ಓರೆ ನೋಟದ ಚಂದ, ಆ ಬರುವಂಥ ಟಿವಿ, ಆ ಚೆಲುವು, ಆ ಸಂಭ್ರಮ, ಆ ನಸುನಗೆಯ ಸವಿ ಭೀಮಸೇನನಿಗೆ ಆಕರ್ಷಿಸುತ್ತನ್ನುವಂಥ ಮಾತನ್ನ ವರ್ಣನೆಯನ್ನ ರನ್ನರು ಮಾಡ್ತಾರೆ. ಇಲ್ಲಿ ಬಹಳ ಚೆನ್ನಾಗಿ ದ್ರೌಪದಿಯನ್ನು ವರ್ಣನೆ ಮಾಡ್ತಾರೆ. ದ್ರೌಪದಿಯ ವರ್ಣನೆ ಯಾವ ರೀತಿ ಮಾಡ್ತಾರೆ ಅಂದ್ರೆ, ಅಡಿ, ದ್ರೌಪದಿಯ ಅಡಿ, ಕಿರಿದೊಡೆ ಪೆದ್ದೊಡೆ, ಪೆದ್ದೊಡೆ ತೊಡೆ, ದ್ರೌಪದಿಯ ಕಿರಿದೊಡೆ ಪೆದ್ದೊಡೆ, ಕಟಿ ನಡು, ಮೊಲೆ ತೋಳು, ನೀಳಿದ ಬೆರಳುಗಳು, ಕೊರಳಂ ಅಂದ ಬಡದ ಮೊಗಂ ಸುಳಿಗೋಳು ನೂರ್ಮಡಿ ನೋಡಲ್ ನಾಡೆ ಸೊಯಿಸ್ತಂ ದ್ರೌಪದಿಯ. ದ್ರೌಪದಿಯ ಅಡಿ, ಕಿರಿದೊಡೆ, ಹಿರಿದೊಡೆ, ನಿತಂಬ, ಸೊಂಟ, ಮೊಲೆ, ತೋಳುಗಳು, ಉದ್ದನೆಯ ಬೆರಳು, ನಖಗಳು, ಕೊರಳು, ಅಂದವಾದ ಮುಖ, ಮುಂಗುರುಳು, ಸಡಿಲವಾದ ತಲೆಗೂದಲು ನೋಡಲು ಅತಿಶಯವಾಗಿ ಶೋಭಿಸಿದವು. ರನ್ನ ಮಹಾಕವಿ ರನ್ನ ತನ್ನ ದ್ರೌಪದಿಯನ್ನು ವರ್ಣನೆ ಮಾಡುವಂಥ ಸಂದರ್ಭದಲ್ಲಿ ಬಳಸಿದಂಥ ಪದಗಳು.
ಭೀಮನು ಗೈದ ಪ್ರತಿಜ್ಞೆಗಳು ಈಡೇರಿಸಿದ ಪ್ರಸಂಗ ಬರ್ತೈತಿ. ಇಲ್ಲಿ ತನ್ನ ಕವಿ ಹೇಳ್ತಾನ, ಹರಿ ಕೇಳು, ಕೃಷ್ಣನೇ ಕೇಳು, ಧರ್ಮಜ ಕೇಳು, ಧರ್ಮರಾಯನೇ ಕೇಳು, ಸುರೇಂದ್ರ ಸುತ ಕೇಳು, ಅರ್ಜುನನೇ ಕೇಳು, ಮಾದ್ರಿ ಸುತರೇ ಕೇಳು, ನಕುಲ ಸಹದೇವರೇ ಕೇಳಿ, ಈವರು ನಿಂತಿದೆಯಲ್ಲದೆ ಕೌರ ಕೌರವ ಹತಿ ವ್ಯಾಪಾರದೋಳು ದ್ರೋಹದು ದುರ್ಯೋಧನ ದುಶ್ಯಾಸನ ರಕ್ತಪಾನ ವಿಧಿ ಪಾಂಚಾಲಿ ಕಚೋತ್ತಮಂ ಕುರುರಾಜರು ಕಿರೀಟ ಭಂಗಂ ನಿಂತು ಭೀಮ ಪ್ರತಿಜ್ಞಾಕ್ಷರಂ. ಭೀಮನ ಪ್ರತಿಜ್ಞೆ ಈಡೇರಿತ ಕೃಷ್ಣನೇ ಕೇಳು, ಧರ್ಮರಾಯನೇ ಕೇಳು, ಅರ್ಜುನನೇ ಕೇಳು, ಮಾದ್ರಿಯ ಮಕ್ಕಳು ಇರುವರೇ ಕೇಳಿ, ದುರ್ಯೋಧನನ ವಧೆಯಿಂದ ಮಹಾದ್ರೋಹಿ ದುಶ್ಯಾಸನ ರಕ್ತಪಾನ, ದ್ರೌಪದಿಯ ವೇಣಿ ಸಂಹಾರ, ಕುರುರಾಜನ ತೊಡೆ ಮುರಿತ ಕಿರೀಟಭಂಗ ಇಷ್ಟೂ ಭೀಮ ಪ್ರತಿಜ್ಞೆಯಲ್ಲಿ ಈಡೇರಿದುವು ಅನ್ನುವಂಥ ಮಾತನ್ನು ಅನೇಕ ಉಲ್ಲೇಖಗಳನ್ನು ಇಲ್ಲಿ ನಮ್ಮ ರನ್ನನ ಒಂದು ಮಹಾಕಾವ್ಯದಲ್ಲಿ ನಾವು ಸಾಹಸ ಭೀಮ ಯುದ್ಧದಲ್ಲಿ ಗದಾಯುದ್ಧದಲ್ಲಿ ನೋಡ್ತಾ ಇದ್ವಿ. ಆ ಕಾರಣಕ್ಕಾಗಿ ಮುಧೋಳಕ್ಕೆ ಒಂದು ರೀತಿಯಿಂದ ಈ ಗದಾ ನೆನಪಾಗುತ್ತೆ ಅಂದ್ರೆ ಮುಧೋಳ.